ಮಹೋತ್ಸವಕ್ಕೆ ಹೋಗೋಣ ಬನ್ನಿ ಬಂಧುಗಳೇ, ಹೋಗೋಣ ಬನ್ನಿ ಬಂಧುಗಳೇ, ಕುಳಲಿಯ ಊರಿಗೆ, ಕುಳಲಿಯ ಊರಿಗೆ ಭೀಮಾ ಅವಧೂತರನ್ನು, ಭೀಮಾ ಅವಧೂತರನ್ನು ನೋಡಲು ಕುಳಲಿಯ ಊರಿಗೆ ಹೋಗೋಣ ಬನ್ನಿ ಬಂಧುಗಳೇ, ಬಂಧುಗಳೇ. ಕುಳಲಿಯಲ್ಲಿರುವ ನಮ್ಮ ಭೀಮಾ ಅವಧೂತರನ್ನು ನೋಡಲು ಭಕ್ತಿ ಭಾವದಿಂದ ಕೇಳೋಣ ಬನ್ನಿ. ಏನ್ ಕೇಳೋಣ? ಕುಳಲಿಯಲ್ಲಿರುವ ನಮ್ಮ ಭೀಮಾ ಅವಧೂತರನ್ನು ನೋಡಲು ಭಕ್ತಿ ಭಾವದಿಂದ, ಭಕ್ತಿ ಭಾವದಿಂದ ಈ ಭವ ಬಂಧನವನು, ಈ ಭವ ಬಂಧನವನ್ನು ಬಿಡಿಸಂದು ಕೇಳೋಣ. ಆ ಭೀಮಾ ಅವಧೂತರಲ್ಲಿ, ಆ ಭೀಮಾ ಅವಧೂತರಲ್ಲಿ ಹೋಗೋಣ ಬನ್ನಿ ಬಂಧುಗಳೇ, ಹೋಗೋಣ ಬನ್ನಿ ಬಂಧುಗಳೇ, ಕುಳಲಿ ಗ್ರಾಮಕ್ಕೆ, ಕುಳಲಿ ಗ್ರಾಮಕ್ಕೆ. ಎಪ್ಪತ್ನಾಲ್ಕನೇ ಭಜನಾ ಮಹೋತ್ಸವಕ್ಕೆ ಭೀಮಾವಧೂತರಲ್ಲಿ ಕೇಳಿ ಬರೋಣ. ಈ ಕಾಯವನ್ನು ಇಲ್ಲಿಗೆ ಪವನ ಮಾಡೆಂದು, ಪವನ ಮಾಡೆಂದು. ಪ್ರಸಾದ ಸ್ವೀಕರಿಸಿ, ಭೀಮಾವಧೂತರ ಪ್ರಸಾದ ಸ್ವೀಕರಿಸಿ ನೆನೆಯೋಣ ಬನ್ನಿ ನಾವೆಲ್ಲ. ನಮ್ಮ ಮನವನ್ನು ಪಾವನ ಮಾಡು ದೇವ ನೀನು. ಕುಳಲಿಯ ಭಕ್ತರೆಲ್ಲ ಕೂಡಿ ಈ ಮಠಕ್ಕೆ ಭೀಮಾ ಅವಧೂತರೆಂದು ಹೆಸರಿಟ್ಟು ನಿಮ್ಮನ್ನು ನೆನೆಯುತ್ತೀವಿ. ಭೀಮಾ ಅವಧೂತರೇ, ಭೀಮಾ ಅವಧೂತರೇ, ನಿಮ್ಮನ್ನು ನೆನೆಯುತ್ತಿರುವೆವು. ದಾರಿ ತಪ್ಪಿದಲ್ಲಿ, ನಮಗೆ ದಾರಿ ತಪ್ಪಿದಲ್ಲಿ ದಾರಿ ತೋರು ಭೀಮಾ ಅವಧೂತರೇ, ದಾರಿ ತೋರು ಗುರುವೇ.